ಇತ್ತೀಚೆಗೆ ಕೆ ಇ ಆರ್ ಸಿ ಅವರು ಅವರ ದರ ಪರಿಷ್ಕರಣೆ ಆದೇಶ ಬರೋಕ್ಕೆ ಮೊದಲೇ ಏನು K P T C L ನೌಕರರ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿ ಅದರದ್ದು ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಗಳು ಆ ನೌಕರರ ವರ್ಗದವರಿಗೆ ಪಾವತಿ ಮಾಡಬೇಕಾಗಿತ್ತು ಅಥವಾ ಅವ್ರ ಟ್ರಸ್ಟ್ಗೆ ಪಾವತಿ ಮಾಡಬೇಕು. ಅದನ್ನು ಮೂರು ವರ್ಷಕ್ಕೆ ಡಿವೈಡ್ ಮಾಡಿ ಕಂತುಗಳಲ್ಲಿ ನಮ್ಮ ಹತ್ರ ಏನು ನಮ್ಮ ಗ್ರಾಹಕರ ಹತ್ರ ಪ್ರತಿ ಯೂನಿಟ್ ಮೇಲೆ ಫಿಕ್ಸ್ ಮಾಡಿದ್ದಾರೆ. ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷಕ್ಕೆ ಮೂವತ್ತಾರು ಪೈಸಾ ಒಂದು ಯೂನಿಟ್ಟಂಗೆ ನಾವು ಕೊಡಬೇಕಾಗತ್ತೆ. ಒಂದು ಸರ್ಕಾರದ ನೀತಿ ಏನಿದೆ ಅಂದರೆ, ಯಾವುದೇ ಖಾಸಗಿ private sector, public sector undertakings ಏನಿದೆ ಆ ಸಂಸ್ಥೆಗಳು ಅವರ ನೌಕರರ ಸಂಬಳ, ಸಾರಿಗೆ ಎಲ್ಲ ವ್ಯವ ಖರ್ಚನ್ನು ಕೂಡ ಅವರೇ ಭರಿಸ್ಬೇಕು ಅನ್ನೋದು ಸರ್ಕಾರದ ನೀತಿ. ಇದು ಹಿಂದೆ ಪೂರ್ತಿ ಸರ್ಕಾರನೇ ಪಾವತಿ ಮಾಡ್ತಾಯಿತ್ತು. ಈಗ ಈ ಥರ ಒಂದು ನೀತಿ ಒಂದು ಅಳವಡಿಸ್ಕೊಂಡಿದ್ದಾರೆ. ಅದಕ್ಕೆ ಹೈಕೋರ್ಟ್ ಕೂಡ ಆದೇಶ ಮಾಡಿದೆ. ಈಗ ಹೈಕೋರ್ಟ್ ಆದೇಶನ ನಾನು ಅದನ್ನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಒಂದು ಕಡೆ ಈಗ ಮೂವತ್ತಾರು ಪೈಸಾ ಹೆಚ್ಚಾಗಿದೆ ಅಂತಲೇ ಇಟ್ಕೊಳ್ಳೋಣ. ಆದರೆ ಮತ್ತೊಂದು ಕಡೆ ಕೆ ಇ ಆರ್ ಸಿ ಅವರು ಈ ಒಂದು ಏಪ್ರಿಲ್ ಒಂದರಿಂದ ಜಾರಿ ಬರೋ ಹಾಗೆ ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಕ್ಷೇತ್ರಕ್ಕೂ ದರವನ್ನು ಮೂರನೇ ಬಾರಿ ಸತತವಾಗಿ ಕಡಿಮೆ ಮಾಡಿದ್ದಾರೆ ಈ ವರ್ಷ. ನಮಗೇನು ಗ್ರಾಹಕರಿಗೆ, ಗೃಹೋಪಯೋಗಿಗಳಿಗೆ ಅಥವಾ ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ ಬೇರೆ ಬೇರೆ ಕ್ಷೇತ್ರಕ್ಕೆ ಅಥವಾ ನೀರಾವರಿ ಪಂಪ್ಸೆಟ್ಗಳಿಗೆ ರೇಟು ಮೊದಲಿಂದನೂ ಕೂಡ ಅವರಿಗೆ ಕಡಿಮೆನೇ ಇತ್ತು. ಆದರೆ ಆ ದುಡ್ಡನ್ನ ಸರಿದೂಗ್ಸೋದಕ್ಕೆ ವಾಣಿಜ್ಯ ಕ್ಷೇತ್ರ ಮತ್ತು ಕೈಗಾರಿಕಾ ಕ್ಷೇತ್ರದಿಂದ ಹೆಚ್ಚು ದರ ಹಾಕಿ ನಮ್ಮ ಹತ್ರ ವಸೂಲು ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ರು ಕೆ ಇ ಆರ್ ಸಿ ಅವರಾಗಲಿ, ಕೆ ಬಿ ಎಸ್ಕಾಮ್ಗಳಾಗಲಿ. ಈ ಸಾರಿ ಏನು ಗೃಹೋಪಯೋಗಿಯವ್ರಿಗೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ರೇಟ್ ಕಡಿಮೆ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಕ್ಷೇತ್ರಕ್ಕೆ ಕಡಿಮೆ ಮಾಡಿದ್ದಾರೆ. ಒಂದು ಉದಾಹರಣೆ ನಾನು ಇವತ್ತು ಕೊಡೋದಾದರೆ, ಎಲ್ ಟಿ ಫೈವ್ ಸಣ್ಣ ಕೈಗಾರಿಕೆಗಳು ಸುಮಾರು ಐವತ್ತೊಂದು ಸಾವಿರ ಕೈಗಾರಿಕೆಗಳು ಎಲ್ ಟಿ ಫೈವ್ ಕನೆಕ್ಷನಿಂದ ಕ ನಮ್ಮ ಸೆಸ್ಕಾಂ ವ್ಯಾಪ್ತಿನಲ್ಲಿ ನಡೀತಾ ಇದೆ. ಇದಿಷ್ಟು ಕೈಗಾರಿಕೆಗಳಿಗೆ ಒಂದು ಯೂನಿಟ್ಗೆ ಒಂದು ರೂಪಾಯಿ ಅರವತ್ತು ಪೈಸಾ ಕಡಿಮೆ ಮಾಡಿದ್ದಾರೆ. ಇದು ಕೆ ಇ ಆರ್ ಸಿ ಇತಿಹಾಸದಲ್ಲಿ ಮೊದಲನೇ ಸಾರಿ ಇಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಿರ್ತಕ್ಕಂಥದ್ದು. ಕರೋನಾ ನಂತರ ಮೊದಲನೇ ಸಾರಿ ಐವತ್ತು ಪೈಸಾ ಕಡಿಮೆ ಮಾಡಿದ್ರು ಎಲ್ ಟಿ ಫೈವ್ಗೆ. ತದನಂತರ ಒಂದು ರೂಪಾಯಿ ಕಳೆದ ವರ್ಷ ಮಾಡಿದ್ರು, ಈಗ ಒಂದು ಅರವತ್ತು ಮಾಡಿದ್ದಾರೆ. ಇದನ್ನು ಪೂರ್ಣ ಪ್ರಮಾಣದಲ್ಲಿ ನಾನು ಸ್ವಾಗತಿಸ್ತೇನೆ. ಕೆ ಇ ಆರ್ ಸಿ ಅಧ್ಯಕ್ಷರು, ಸದಸ್ಯರು ಯಾರು ಈ ನ್ಯಾಯೋಚಿತ ತೀರ್ಪು ಕೊಟ್ಟಿದ್ದಾರೆ, ಕ್ರಾಸ್ ಸಬ್ಸಿಡಿ ಕಡಿಮೆ ಮಾಡಿ ಅಂತ ನಾವು ಕೇಳ್ತಾ ಇದ್ದಂಥ ಕೂಗು ಸುಮಾರು ಮೂವತ್ತು ವರ್ಷದಿಂದ ಇತ್ತು. ಆ ಕೂಗಿಗೆ ಮನ್ನಣೆ ಕೊಟ್ಟು ಕ್ರಾಸ್ ಸಬ್ಸಿಡಿ ಕಡಿಮೆ ಮಾಡಿದ್ದಾರೆ. ಅಂದರೆ ಗೃಹ ಬಳಕೆದಾರರಿಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಯಾಕೆಂದರೆ ಅವ್ರು ಮೊದಲಿಂದನೂ ಕಡಿಮೆ ಕೊಡ್ತಾಯಿದ್ರು, ನಮ್ಮ ಹತ್ರ ಜಾಸ್ತಿ ತೊಗೊಳ್ತಾಯಿದ್ರು, ಅದರಿಂದ ಜಾಸ್ತಿ ಕಡಿಮೆ ಆಗಿದೆ. ಇನ್ನು ಮತ್ತೊಂದು ಕಡೆ ಹೇಳ್ತಾರೆ ಮೂವತ್ತಾರು ಪೈಸಾ. ಹೌದು ಸ್ವಾಮಿ, ಒಂದು ರೂಪಾಯಿ ಅರವತ್ತು ಪೈಸಾ ಕಡಿಮೆ ಮಾಡಿ ಇನ್ನೊಂದು ಕಡೆ ಅವ್ರದ್ದು ಏನು ಗ್ರ್ಯಾಚ್ಯುಟಿ ಪೆನ್ಷನ್ಗೋಸ್ಕರ ಮೂವತ್ತಾರು ಪೈಸಾ ಅಂದರೆ ಇನ್ನು ಬಾಕಿ ದುಡ್ಡಾದರೂ ನಮ್ಗೆ ಉಳಿಲಿಲ್ವೇ? ಇತಿಹಾಸದಲ್ಲೇ ಸೆಸ್ಕಾಮ್ ಇತಿಹಾಸದಲ್ಲೇ ಈ ಥರ ಕಡಿಮೆ ಮಾಡಿದ್ದಿಲ್ಲ. ಇದನ್ನು ನಾನು ಸಂಪೂರ್ಣ ಪ್ರಮಾಣದಲ್ಲಿ ಸ್ವಾಗತಿಸ್ತೇನೆ. ಮುಂದಿನ ಮೇ ತಿಂಗಳಲ್ಲಿ ಬಿಲ್ ಬರ್ತದಲ್ಲ ತಮಗೆ, ಅದರಲ್ಲಿ ಒಂದು ಯೂನಿಟ್ಗೆ ಏನು ಬರ್ತದೆ ರೇಟು ಅಂತ ನೋಡಿ ಆಮೇಲೆ ಜನ ತೀರ್ಮಾನ ಮಾಡಿ ಇದನ್ನು ಸ್ವಾಗತಿಸಬೇಕು ಎಲ್ಲರೂ ಅಂತ ಕೂಡ ಕೇಳ್ಕೊಳ್ತೇನೆ.